ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಫಿಜಿ, ನ್ಯೂಜಿಲೆಂಡ್ ಮತ್ತು ತೈಮೂರ್ ಲೆಸ್ಟೆ ಮೂರು ರಾಷ್ಟ್ರಗಳ ಪ್ರವಾಸ ಸಂಪನ್ನಗೊಳಿಸಿ ನಿನ್ನೆ ಸಂಜೆ ದೆಹಲಿಗೆ ವಾಪಸಾದರು. ದ್ವಿಪಕ್ಷೀಯ ಸಂಬಂಧಗಳ ಬಲವರ್ಧನೆ ಪ್ರಮುಖ ವಿಚಾರಗಳಲ್ಲಿ ತಿಳುವಳಿಕೆ ಪತ್ರಗಳಿಗೆ ಅಂಕಿತ ಹಾಗೂ ಒಪ್ಪಂದ ರಾಷ್ಟ್ರಪತಿ ಭೇಟಿಯ ಪ್ರಮುಖ ಅಂಶಗಳಾಗಿದ್ದವು. ಭಾರತ ನ್ಯೂಜಿಲೆಂಡ್ ನಡುವೆ ದ್ವಿಪಕ್ಷೀಯ ಕಸ್ಟಮ್ಸ್ ಸಹಕಾರ ವ್ಯವಸ್ಥೆಗಾಗಿ ಮಾಡಿಕೊಳ್ಳಲಾದ ಒಪ್ಪಂದ ಉಭಯ ದೇಶಗಳ ನಡುವಿನ ವ್ಯಾಪಾರ ಸುಲಭಗೊಳಿಸಲಿದೆ. ನ್ಯೂಜಿಲೆಂಡ್ ಕೂಡ ಅಂತಾರಾಷ್ಟ್ರೀಯ ಸೌರ ಮೈತ್ರಿಯನ್ನು ಸ್ಥಿರಪಡಿಸಿದ್ದು, ಈ ಕ್ಷೇತ್ರದಲ್ಲಿ ಜಂಟಿ ಸಂಶೋಧನೆಗೆ ಅವಕಾಶವಾಗಲಿದೆ. ಉಭಯ ದೇಶಗಳು ಸಾಂಪ್ರದಾಯಿಕ ಉತ್ತಮ ವೈದ್ಯಕೀಯ ಅಭ್ಯಾಸಗಳನ್ನು ವಿನಿಮಯ ಮಾಡಿಕೊಳ್ಳಲು ಒಪ್ಪಿಕೊಂಡಿವೆ. ಜಾಮ್ನಗರದಲ್ಲಿರುವ ಜಾಗತಿಕ ಸಾಂಪ್ರದಾಯಿಕ ವೈದ್ಯ ವಿಜ್ಞಾನ ಕೇಂದ್ರದ ಮೂಲಕ ಈ ವಿನಿಮಯ ಪ್ರಕ್ರಿಯೆ ನಡೆಯಲಿದೆ. ಭಾರತ ತಿಮೋರ್ ಲೆಸ್ಟೆ ನಡುವೆ ಸಾಂಸ್ಕೃತಿಕ ವಿನಿಮಯ ಕಾರ್ಯಕ್ರಮಗಳಿಗಾಗಿ ಭಾರತದ prasar bharati ಮತ್ತು ರೇಡಿಯೋ ಟೆಲಿವಿಷನ್ ತಿಮೋರ್ ಲೆಸ್ಟೆ ನಡುವೆ ತಿಳುವಳಿಕೆ ಪತ್ರ ವಿನಿಮಯ ಮಾಡಿಕೊಳ್ಳಲಾಗಿದೆ. ಫಿಜಿಯಲ್ಲಿ 100 ಹಾಸಿಗೆಗಳ ಸೂಪರ್ ಸ್ಪೆಷಾಲಿಟಿ ಹೃದ್ರೋಗ ಆಸ್ಪತ್ರೆ ಕಟ್ಟಡ ನಿರ್ಮಾಣಕ್ಕಾಗಿ ನಿವೇಶನ ಒದಗಿಸುವ ದಾಖಲಾತಿಗಳನ್ನು ವಿನಿಮಯ ಮಾಡಿಕೊಳ್ಳಲಾಗಿದೆ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಗೆ ಫಿಜಿ ಅತ್ಯುನ್ನತ ನಾಗರಿಕ ಗೌರವ Companion of the Order of Fiji ಮತ್ತು ತಿಮೋರ್ ಲೆಸ್ಟೆನ ಅತ್ಯುನ್ನತ ನಾಗರಿಕ ಗೌರವ ಆರ್ಡರ್ ಆಫ್ ತಿಮೋರ್ ಲೆಸ್ಟೆ ನೀಡಿ ಪ್ರದಾನ ಮಾಡಲಾಗಿದೆ. ಭಾರತದ ಪೂರ್ವ ಕ್ರಿಯಾ ನೀತಿ ಬದ್ಧತೆ ಹಿನ್ನೆಲೆಯಲ್ಲಿ ರಾಷ್ಟ್ರಪತಿಯವರ ಈ ಭೇಟಿ ಮಹತ್ವದ್ದಾಗಿತ್ತು.